ಕಾಫಿ ಬೆಳೆಗೆ ಈ ಬಾರಿ ಬಂಪರ್ ಬೆಲೆ ಬಂದಿದ್ದು, ಕೊಡಗಿನ ಕಾಫಿ ಬೆಳೆಗಾರರು ಬಹಳ ಸಂತಸದಲ್ಲಿದ್ದರು. ಮತ್ತಷ್ಟು ರೇಟ್ ಬರುತ್ತೆ ಅಂತ ಅಂದುಕೊಂಡಿದ್ದ ಬೆಳೆಗಾರರಿಗೆ ದರ ಕುಸಿತ ಕಾಫಿ ಬೆಳೆಗಾರರನ್ನ ಕಂಗಾಲಾಗಿಸಿದೆ. ಹಾಗಾದ್ರೆ ಕಾಫಿ ಧಾರಣೆ ಕುಸಿಯಲು ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಕಾಫಿ ರೇಟ್ ಏಕಾಏಕಿ ಕುಸಿತ, ಕಾಫಿ ಬೆಳೆಗಾರರು ಕಂಗಾಲು. ಡೊನಾಲ್ಡ್ ಟ್ರಂಪ್ನ ಹೊಸ ತೆರಿಗೆ ನೀತಿಗೆ ಕಾಫಿ ರೇಟ್ ಕುಸಿಯಿತೆ? ಒಂದೂವರೆ ತಿಂಗಳಲ್ಲಿ ಎಷ್ಟು ಸಾವಿರ ಬೆಲೆ ಕುಸಿತ? ಹೌದು, ಭಾರತದಿಂದ ಆಮದು ಮಾಡಿಕೊಳ್ಳುವ ಎಲ್ಲ ವಸ್ತುಗಳ ಮೇಲೆ ಅಮೆರಿಕ 26%ರಷ್ಟು ತೆರಿಗೆ ವಿಧಿಸ್ತಾ ಇದ್ದಂತೆ ಕಾಫಿ ಬೆಲೆಯಲ್ಲಿ ಭಾರೀ ಕುಸಿತವಾಗಿದೆ. ಇದು ಕೊಡಗಿನ ಸಾವಿರಾರು ಕಾಫಿ ಬೆಳೆಗಾರರು ಕಂಗಾಲಾಗುವಂತೆ ಮಾಡಿದೆ. ಕೊಡಗು ಜಿಲ್ಲೆಯಲ್ಲಿ ಈ ವರ್ಷ ಕಾಫಿ ಬೆಳೆ ಅಷ್ಟೊಂದೇನೂ ಉತ್ತಮವಾಗಿ ಬಂದಿರಲಿಲ್ಲ. ಆದರೆ ಬಂದ ಬೆಳೆಗೆ ಹಿಂದೆಂದೂ ಸಿಗದ ಬಂಪರ್ ಬೆಲೆ ಬಂದಿತ್ತು. ಇದರಿಂದ ಕಾಫಿ ಬೆಳೆಗಾರರ ಅದೃಷ್ಟ ಕುಲಾಯಿಸಿತ್ತು. ಪ್ರತಿ 50 ಕೆಜಿ ತೂಕದ ಚೀಲವೊಂದಕ್ಕೆ ಬರೋಬ್ಬರಿ 14,000 ರೂಪಾಯಿ ಬೆಲೆ ಬಂದಿತ್ತು. ಆದರೆ ಮಾರ್ಚ್ ತಿಂಗಳಿನಿಂದ ನಿರಂತರವಾಗಿ ಕುಸಿಯುತ್ತಾ ಹೋದ ಕಾಫಿ ಬೆಲೆ ಇಂದು ಕೇವಲ 11,500 ರೂಪಾಯಿಗೆ ಇಳಿದಿದೆ. ಅಂದರೆ ಕೇವಲ ಒಂದು ತಿಂಗಳ ಅವಧಿಯಲ್ಲಿ 2,500 ರೂಪಾಯಿ ಕುಸಿತವಾಗಿದ್ದು, ಬೆಳೆಗಾರರು ನಷ್ಟ ಅನುಭವಿಸುವಂತೆ ಆಗಿದೆ. 2025ರ ಆರಂಭದಿಂದಲೇ ಕಾಫಿ ಬೆಲೆ ಏರಿಕೆಯ ಹಾದಿಯಲ್ಲಿಯೇ ಸಾಗಿತ್ತು. ಮಾರ್ಚ್ ತಿಂಗಳ ಆರಂಭ ಎನ್ನುವಷ್ಟರಲ್ಲಿ 14,000 ರೂಪಾಯಿಗೆ ತಲುಪಿತು. ನಂತರ ಕಾಫಿ ಬೆಲೆ ಕೊಂಚ ಪ್ರಮಾಣದಲ್ಲಿ ಇಳಿಕೆಯಾಯಿತು. ಇದರಿಂದ ಕಾಫಿ ಕೊಯ್ಲು ಮಾಡಿ ಒಣಗಿಸಿಟ್ಟಿದ್ದ ಬೆಳೆಗಾರರು ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ದರ ಕುಸಿತದ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ಮಾರ್ಚ್ ಕೊನೆ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ಮತ್ತೆ ಕಾಫಿ ದರದಲ್ಲಿ ಹೆಚ್ಚಳವಾಗಿತ್ತು. ಆದರೆ ಈ ಬಾರಿ ಅದು ಹಾಗೆ ಆಗಿಲ್ಲ. ಏಪ್ರಿಲ್ ತಿಂಗಳ ಮೂರನೇ ವಾರಕ್ಕೆ ಬಂದಿದ್ರೂ ಕೂಡ ದರ ಇನ್ನಷ್ಟು ಕುಸಿಯುತ್ತಲೇ ಇದೆ. ಇದು ಏಪ್ರಿಲ್ ತಿಂಗಳಲ್ಲಿ ಇನ್ನೂ ಉತ್ತಮ ಬೆಲೆ ಬರಬಹುದು ಎಂದು ಕಾಫಿ ಕೊಯ್ಲು ಮಾಡಿ ಒಣಗಿಸಿ ಶೇಖರಿಸಿಟ್ಟುಕೊಂಡಿದ್ದ ರೈತರಿಗೆ ಶಾಕ್ ಆದಂತೆ ಆಗಿದೆ. ಕಾಫಿ ಬೆಲೆ ಮತ್ತೆ ಮತ್ತೆ ಕುಸಿತವಾಗುತ್ತಲೇ ಇಷ್ಟು ನಷ್ಟ ಅನುಭವಿಸುವ ಸ್ಥಿತಿ ತಲುಪಬಹುದು ಎನ್ನುವ ಆತಂಕ ಬೆಳೆಗಾರರಿಗೆ ಕಾಡಲಾರಂಭಿಸಿದೆ. ಅಷ್ಟಕ್ಕೂ ಇದಕ್ಕೆಲ್ಲ ಅಮೆರಿಕ ಅಧ್ಯಕ್ಷ ಟ್ರಂಪ್ ಜಾರಿಗೆ ತಂದಿರುವ ಹೊಸ ತೆರಿಗೆ ನೀತಿ ಕಾರಣ ಎನ್ನಲಾಗ್ತಾ ಇದೆ.
ಭಾರತದ ವಸ್ತುಗಳ ಮೇಲೆ ಶೇಕಡಾ 26ರಷ್ಟು ತೆರಿಗೆ ವಿಧಿಸುವುದರಿಂದ ಕಾಫಿ ಬೆಲೆ ಕುಸಿತವಾಗಲು ಕಾರಣವಾಗಿದೆ ಎನ್ನಲಾಗ್ತಾ ಇದೆ. ಬ್ರೆಜಿಲ್ ಹಾಗೂ ವಿಯೆಟ್ನಾಂನಲ್ಲಿರುವ ತೀವ್ರ ಬಿಸಿಲಿನಿಂದಾಗಿ ಕಾಫಿ ಬೆಳೆ ಸಂಪೂರ್ಣ ಹಾಳಾಗಿದೆ. ಇದರಿಂದ ಭಾರತದ ಕಾಫಿಗೆ ಇನ್ನಷ್ಟು ಉತ್ತಮ ಬೆಲೆ ಸಿಗುತ್ತೆ ಎಂದುಕೊಂಡಿದ್ವು. ಆದರೆ ಟ್ರಂಪ್ ತೆರಿಗೆ ನೀತಿಯಿಂದಾಗಿ ನಮಗೆ ಬರೆ ಹಾಕಿದಂತೆ ಆಗ್ತಾ ಇದೆ ಎಂದಿದ್ದಾರೆ ಬೆಳೆಗಾರರು.
ಸರ್, ಈ ಸಲ ಕಾಫಿ ರೇಟ್ ಅಂದರೆ ಕಳೆದ ಬಾರಿ ನಮಗೆ ಕೊಡಗಿನಲ್ಲಿ ಮಳೆದು ಭಾರಿ ದೊಡ್ಡ ತೊಂದರೆ ಆಯಿತು. ಅಂದರೆ ಏಪ್ರಿಲ್ ಮೇ, ಏಪ್ರಿಲ್ ಲಾಸ್ಟ್ ಅಂತ ಇದ್ರೆ, ಏಪ್ರಿಲ್ ತಿಂಗಳ ಲಾಸ್ಟ್ ಕೊನೆ ವಾರ ಒಂದು ಮತ್ತು ಮೇ ಫಸ್ಟಲ್ಲಿ ಮಳೆ ಬಂದು, ಆಲ್ರೆಡಿ ಜನವರಿ ಫೆಬ್ರವರಿ ಮಳೆ ಆಗಬೇಕಿತ್ತು, ಮಳೆ ಆಗಲಿಲ್ಲ. ಈ ಸಲ ಕಾಫಿ ನಮಗೆ 30%, ಅಂದರೆ ನಾವು ಫರ್ ಏಕರ್ ನಾವು 45ರಿಂದ 50 ಬ್ಯಾಗ್ ಪಿಕ್ ಮಾಡೋರು ನಮಗೆ 15 ಬ್ಯಾಗ್ಸನ್ನು ಸಿಗಲಿಲ್ಲ. 30% ಕಾಫಿ ಸಿಕ್ಕಿದ್ದು. ಟೋಟಲ್ ಕ್ರಾಪ್ ನಮಗೆ ತುಂಬ ಕಮ್ಮಿ ಇತ್ತು. ಆಚೆ ಇದಕ್ಕಿಂತ ಹಿಂದಿನ ವರ್ಷದಲ್ಲಿ ಕಾಫಿ ಚೆನ್ನಾಗಿ, ಕ್ರಾಪ್ ಚೆನ್ನಾಗಿತ್ತು. ಪರ್ ಬ್ಯಾಗ್ 7ರಿಂದ 8 ಸಾವಿರ ಬ್ಯಾಗ್ ನಡೀತಿತ್ತು. ಈ ಸಲ ಕಾಫಿ 30% ಸಿಕ್ಕಿದ್ದರಿಂದ ಕಾಫಿ ರೇಟ್ ತುಂಬ, ಅಂದರೆ ನಮಗೆ ರೇಟ್ ಒಂದು 14, 14,500 ರೋಬೆಸ್ಟ ಇದು ಚೆರಿಗೆ ಇತ್ತು. 16,000 ತನಕ ಅರೇಬಿಕ ಚೆರಿಗೆ ಇತ್ತು. ಈ ಸಲ ಅಂತಾರಾಷ್ಟ್ರೀಯ ಮಾರುಕಟ್ಟೆ ವಿಚಾರದಿಂದ, ಅಂದರೆ ತೆರಿಗೆ ವಿಚಾರದಿಂದ ಈ ಭಾಗದಲ್ಲಿ ನಮಗೆ ಮಾರ್ಚ್ ಎಂಡಿಗೆ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ ಮಾಮೂಲು. ಅದ ನಂತರ ಏಪ್ರಿಲ್ ಫಸ್ಟ್ ವೀಕಲ್ಲಿ ಒಳ್ಳೆ ರೇಟ್ ಬರಬೇಕಿತ್ತು. ಈ ಏಪ್ರಿಲ್ ತಿಂಗಳಲ್ಲಿ ತುಂಬ ರೇಟ್ ಡೌನ್ ಆಗ್ತಿದೆ. ಇವತ್ತದು ರೇಟ್ ತಗೊಂಡ್ರೆ 11,500 ಕಾಫಿ ರೇಟ್ ಡೌನ್ ಆಗಿದೆ. ಇಲ್ಲಿ ಲೇಬರ್ ಕಾಸ್ಟ್ ಇರ್ಬೋದು, ಪ್ರತಿಯೊಂದು ವಿಚಾರ ಲೆಕ್ಕ ಹಾಕಿದ್ರೆ ನಮಗೆ ಈ ಕಾಫಿ ರೇಟ್ ವರ್ಕೌಟ್ ಆಗಲ್ಲ. ಯಾಕಂದರೆ ಕಾಫಿ ಸಿಕ್ಕಿರುವಂಥದ್ದು ಟೋಟಲ್ 30%. ಪರ್ ಎಕರೆಗೆ 10ರಿಂದ 15 ಬ್ಯಾಗ್ ಕಾಫಿ ಸಿಕ್ಕಿದೆ, 60 ಬ್ಯಾಗ್ ಸಿಗಬೇಕಾದಂಥ ವಿಚಾರದಲ್ಲಿ ಈ ಸಲ ಈ ರೇಟಿಂದ ಭಾರಿ ಕಂಗಾಲಾಗಿದ್ದಾರೆ. ಯಾಕಂದರೆ ಕೃಷಿಕರು ತೋಟ ಮೇಂಟೈನ್ ಆಗದ ರೀತಿಯಲ್ಲಿದೆ. ಯಾಕಂದರೆ ಸಿಕ್ಕಿರೋದು 30% ಕಾಫಿ ಆಗಿದ್ದರಿಂದ ಈ ರೇಟಲ್ಲಿ ವರ್ಕೌಟ್ಗಳು ಆಗಲ್ಲ ಸರ್. ಮೆನ್ಯೂರ್ ರೇಟ್ ಜಾಸ್ತಿ ಆಗಿದೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗಿದೆ. 400 ರೂಪಾಯಿ ಲೇಬರ್ ಕಾಸ್ಟ್ ಆಲ್ಮೋಸ್ಟ್ 1000ಗೆ ಹೋಗಿದೆ. ಪೆಪ್ಪರು ಕ್ರಾಪು 10% ಇದೆ ಈ ಸಲ ಕೊಡಗಲ್ಲಿ. ಅದು 600ರಿಂದ 700 ಬಂದಿದೆ. ಅದು ಈಗ 730 ತನಕ ಇದ್ದಿದ್ದು, ಅದು ಡೌನ್ ಆಗಿದೆ. ತುಂಬ ತೊಂದರೆ ಆಗ್ತಿದೆ ಇಲ್ಲಿ ಕೊಡಗಿನ ಜನತೆಗೆ. ಹೌದು, ತುಂಬ ಕಷ್ಟ ಆಗುತ್ತೆ ಸರ್. ಯಾಕಂದರೆ ಕಾಫಿನೇ ಇಲ್ಲಿ ಜೀವನಾಡಿ. ಯಾಕಂದರೆ ಕಾಫಿ ಬಿಟ್ಟರೆ ಮುಂಚೆ ಪೆಪ್ಪರ್ಗಳಿದ್ದು, ಆಲ್ಮೋಸ್ಟ್ ಅರಬಿಕಾ ಬೆಲ್ಟ್ಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪೆಪ್ಪರ್, ಒಂದು 30% ಪೆಪ್ಪರ್ ಕ್ರಾಪ್ ಸಿಗ್ತಾಯಿತ್ತು. ಇವಾಗ ರೋಬೆಸ್ಟಕ್ಕೆ ಆಲ್ಮೋಸ್ಟ್ ಕನ್ವರ್ಟ್ ಮಾಡಿದ್ರಿಂದ ಕಾಫಿ ಬಿಟ್ಟರೆ ಇಲ್ಲಿ ಬೇರೆ ಯಾವುದೇ ಕೃಷಿಗಳು ಆಗಲ್ಲ ಸರ್. ಇಲ್ಲಿ ಯಾವುದೇ ಕೃಷಿ ಆಗಲ್ಲ. ಏನಿದ್ರು ಮೇಯ್ನ್ ನಮಗೆ ಕೊಡಗಿನಲ್ಲಿ ಕೃಷಿ ಅಂದರೆ ಕಾಫಿ. ಇದಕ್ಕೆ ರೇಟ್ ಡೌನ್ ಆಗಿರೋದು ತುಂಬ ಅಂತ ಒಂದು ಆಗಂತಕ್ಕಂಥ ವಿಚಾರ. ಯಾಕಂದರೆ ತುಂಬ ಸಮಸ್ಯೆಗಳಾಗ್ತಿದೆ ಪ್ರತಿಯೊಬ್ಬರಿಗೂ. ಕಾಫಿ ಆಲ್ಮೋಸ್ಟ್ ಈ ಸಲ ಕಾಫಿ ಮಾರ್ಕೆಟಿಗೆ ಬಿಡಲಿಲ್ಲ. ರೇಟ್ ಇನ್ನೂ ಅಪ್ ಆಗುತ್ತೆ. ಜನವರಿ ಸ್ವಲ್ಪ, ಫೆಬ್ರವರಿ ಸ್ವಲ್ಪ ಡೌನ್, ಮಾರ್ಚಲ್ಲಿ ಸ್ವಲ್ಪ ಡೌನ್ ಆಗಿದೆ. ಕಾಫಿ ರೇಟ್ ಏಪ್ರಿಲಿಂದ ಅಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಕೃಷಿಕರು. ಅಂತೂ ರೇಟ್ ತುಂಬ ಡೌನ್ ಆಗ್ತಿದೆ. ಈ ಡೌನ್ ಅಂದರೆ ಇಪಿ ರೇಟ್ 500 ಇತ್ತು. ಪ್ರತಿ ಇಪಿ ರೇಟ್ 28 ಔಟನ್ ಬರುತ್ತೆ. ಇಪಿ ರೇಟಿಗೆ 500 ರೂಪಾಯಿ, ಈಗ 440ಕ್ಕೆ ಬಂದಿದೆ. ತುಂಬ ಆಘಾತಕಾರಿ ವಿಚಾರ. ಯಾಕಂದರೆ 60 ರೂಪಾಯಿ ಒಂದು ಕೆಜಿ ಡೌನ್ ಆಗಿದೆ. ಅಂದರೆ 2,500ರಿಂದ 3,000 ರೂಪಾಯಿ ಪರ್ ಬ್ಯಾಗ್ ರೇಟ್ ಕಮ್ಮಿ ಆಗ್ತಿದೆ.
ಈ ಕುರಿತು ಮಾತನಾಡಿರುವ ರೈತರು, ಅರೇಬಿಕಾ ಕಾಫಿಗೆ 16,000 ಹಾಗೂ ರೋಬೋಸ್ಟಾ ಕಾಫಿಗೆ 14,500 ರೂಪಾಯಿ ಇತ್ತು. ಸಹಜವಾಗಿ ಮಾರ್ಚ್ ತಿಂಗಳಲ್ಲಿ ಒಂದಿಷ್ಟು ಕಡಿಮೆಯಾಗಿ ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಜಾಸ್ತಿಯಾಗ್ತಾ ಇತ್ತು. ಆದರೆ ಅದು ಕಡಿಮೆಯಾಗುತ್ತಲೇ ಇದೆ. ಕಳೆದ ವರ್ಷ ಮಳೆಯ ಸಮಸ್ಯೆಯಿಂದಾಗಿ ಶೇಕಡ ಕೇವಲ 30ರಷ್ಟು ಮಾತ್ರವೇ ಬೆಳೆ ಪಡೆದಿದ್ದೇವೆ. ಜೊತೆಗೆ ಬಹುತೇಕ ರೈತರು ಕಾಫಿ ಮಾರಾಟ ಮಾಡದೆ ಹಾಗೆಯೇ ಇರಿಸಿಕೊಂಡಿದ್ರು. ನೋಡಿದ್ರೆ ಈಗ ಬೆಲೆ ಕಡಿಮೆಯಾಗ್ತಾ ಇರುವುದು ಆತಂಕಕ್ಕೆ ಕಾರಣವಾಗಿದೆ ಎನ್ನುತ್ತಿದ್ದಾರೆ. ಈ ಕುರಿತು ಮಾತನಾಡಿರುವ ಕೆಜಿ ಬೋಪಯ್ಯ ಅವರು, ರೈತರು ಆತಂಕಗೊಳ್ಳುವ ಅವಶ್ಯಕತೆ ಇಲ್ಲ, ಮತ್ತೆ ಕಾಫಿ ಬೆಲೆ ಜಾಸ್ತಿಯಾಗಬಹುದು, ಸ್ವಲ್ಪ ಕಾಯಿರಿ ಎನ್ನುತ್ತಿದ್ದಾರೆ.
ಕೊಡಗು ಜಿಲ್ಲೆಯಲ್ಲಿ ಅಂತಲ್ಲ, ಈ ವರ್ಷ ಕಾಫಿ ಬೆಳೆ ನಿರೀಕ್ಷೆಗೆ ಮೀರಿ ಉತ್ತಮವಾದ ಬೆಳೆ, ರೇಟ್ ಕೂಡ ಬಂದಿದೆ. ಕೊಡಗು ಜಿಲ್ಲೆಯಲ್ಲಿ ಸ್ವಲ್ಪ ಕಾಫಿ ಫಸಲು ಕಡಿಮೆ ಇದೆ. ಆದರೂ ಇದಕ್ಕೆ ಉತ್ತಮ ಬೆಲೆ ಬರಲಿಕ್ಕೆ ಕಾರಣ ನಮಗೆಲ್ಲರಿಗೂ ಗೊತ್ತಿದೆ, ವಿಯೆಟ್ನಾಂ ಹಾಗೆ ಬ್ರೆಜಿಲ್ ಅಲ್ಲಿ ಕಾಫಿ ಇದು ಇಲ್ಲ, ಫಸಲೇ ಇಲ್ಲ ಅಂತ ಹೇಳುವಂಥ ಮಾಹಿತಿ ಇದೆ. ಆದರೆ ಈ ಮಧ್ಯೆ ಸ್ವಲ್ಪ ಕಾಫಿದು ರೇಟ್ ಡೌನ್ ಆಗಿದ್ದಕ್ಕೆ ಜನ ಆತಂಕ ಪಟ್ಟಿದ್ದಾರೆ. ಒಂದು ರೀತಿ ಪ್ರಚಾರ ಇವತ್ತೇನು ಟ್ರಂಪ್ ಬಂದ ಮೇಲೆ, ಅಮೇರಿಕದ ಅಧ್ಯಕ್ಷರಾದ ಮೇಲೆ ಅವರು ತೆರಿಗೆಯನ್ನು ಶೇಕಡ 100ಕ್ಕಿಂತ ಹೆಚ್ಚು ಜಾಸ್ತಿ ಮಾಡಿದರ ಪರಿಣಾಮ ಇದು ಅಂತ. ಹಾಗೇನಿಲ್ಲ, ಮಾರ್ಚ್ ಅಂದರೆ ಸ್ವಲ್ಪ ಇಯರ್ ಎಂಡ್. ಮತ್ತು ರೊಬೆಸ್ಟಾ ಕಾಫಿ ಅದರ ಬೆಲೆ ನಿರ್ಣಯ ಆಗೋದು ಲಂಡನ್ ಮಾರ್ಕೆಟ್, ಅದಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಇಯರ್ ಎಂಡ್ ಆಗಿದ್ದಕ್ಕೆ. ಆದರೆ ಇವತ್ತಿಂದ ಸ್ವಲ್ಪ ಕಾಫಿ ರೊಬೆಸ್ಟಾ ಬೆಲೆ ಜಾಸ್ತಿ ಆಗ್ತಾ ಇದೆ. ಅರಬಿಕಾ ಒಂಥರ ಯಥಾಸ್ಥಿತಿಯಲ್ಲಿದೆ. ಮುಂದಿನ ವರ್ಷವೂ ಕೂಡ ಬ್ರೆಜಿಲ್ ಮತ್ತು ವಿಯೆಟ್ನಾಂ ಅಲ್ಲಿ ಕಾಫಿ ಫಸಲು ಕಡಿಮೆ ಇದೆ, ಇಲ್ಲವೇ ಇಲ್ಲ ಅಂತ ಹೇಳುವ ರೀತಿಯಲ್ಲಿದೆ. ಹಾಗಾಗಿ ಕಾಫಿ ಬೆಳೆಯ ರೇಟ್ ಕಡಿಮೆ ಆಗಿಬಿಡ್ತದೆ ಅಂತ ಯಾರೂ ಬೆಳೆಗಾರರು ಆತಂಕ ಪಡುವಂಥ ಪರಿಸ್ಥಿತಿ ಏನಿಲ್ಲ. ಒಂದು ಸ್ವಲ್ಪ ಕಾಯಬೇಕಾಗುತ್ತೆ. ಪರಿಸ್ಥಿತಿಯ ಅವಲೋಕನ ಮಾಡಿಕೊಂಡು, ಇವತ್ತು ಏನು ಇಂಟರ್ನೆಟ್ ಸೌಲಭ್ಯ ಇರೋದರಿಂದ ಎಲ್ಲ ಕಡೆಯೂ ತಿಳ್ಕೊಳ್ಳುವಂಥ ವ್ಯವಸ್ಥೆ ಇದೆ. ಯಾರೂ ಗಾಬರಿ ಆಗಬೇಕಾಗಿಲ್ಲ. ನಮಗೆ ನಿರೀಕ್ಷಿತ ರೀತಿಯಲ್ಲಿ ಕಾಫಿಗೆ ರೇಟ್ ಸಿಗ್ತದೆ.
ಏನೇ ಆಗಲಿ, ಅಮೆರಿಕದ ಹೊಸ ತೆರಿಗೆ ನೀತಿ ಕೊಡಗಿನ ಕಾಫಿ ಬೆಳೆಗಾರರಿಗೆ ಬರೆ ಹಾಕ್ತಾ ಇದೆ ಎನ್ನುವುದಂತೂ ಸತ್ಯ. ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲುಮನೆ, ಕೊಡಗು ಚಾನೆಲ್, ಮಡಿಕೇರಿ.